ನಗುವಿಗೆ ಕ್ಷಾಮ ಬಂದಿರುವ ಈ ದಿನಗಳಲ್ಲಿ ನಮಗೆ ಇಂತಹ ಒಂದು ಲಲಿತ ಪ್ರಬಂಧಗಳು ಒಂದಷ್ಟು ಮುದವನ್ನು ನೀಡುವಂತಹ ಒಂದು ಚೈತನ್ಯ ಚಿಲುಮೆಗಳಾಗಿರ್ತವೆ. ಹೌದು, ನನಗೆ ಒಂದು ಸಂತೋಷ ಏನಾಗ್ತಿದೆ ಅಂದರೆ, ಈ ದಿನಕ್ಕೆ ಒಂದು ಈ ಪುಸ್ತಕವನ್ನ ಬಿಡುಗಡೆಯ ಸಂದರ್ಭಕ್ಕೆ ನನ್ನದು ಒಂದು ಸಣ್ಣ ಅಳಿಲು ಕಾಣಿಕೆ ಇದೆ ಅಂತ ನನಗೆ ಹೆಮ್ಮೆ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಇನ್ಫ್ಯಾಕ್ಟ್ ನನ್ನ ಒಂದು ಪುಸ್ತಕ ರೆಡಿ ಆಗ್ತಾ ಇತ್ತು, ಅದನ್ನ ನಿಲ್ಲಿಸಿ ನಾನು ಇವ್ರು ಬರೋ ಟೈಮ್ಗೆ ಇದು ರೆಡಿ ಮಾಡ್ಬೇಕಂತ ಹೇಳಿ ನಾನು ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ನನ್ನ ಸ್ನೇಹಿತ ಪ್ರಕಾಶ್ ಚಿಕ್ಕಪಾಳ್ಯ ಅಂತ ವಿಸ್ಮಯ ಬುಕ್ ಹೌಸ್ ಅಂತ ಪ್ರಕಾಶಕರವರು, ಹೆಸರಾಂತ ಪ್ರಕಾಶಕರು ಮೈಸೂರು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಖಂಡಿತ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಅವರು ಒಪ್ಕೊಂಡ್ರು. ಇಂಥ ದಿಗ್ಗಜರ ಮುಂದೆ ನಾನು ಮಾತನಾಡುವಾಗ ನನಗೆ ಸ್ವಲ್ಪ ಆತಂಕ ಆಗುತ್ತೆ. ಶ್ರೀಯುತ TN ಸೀತಾರಾಮರವರಿದ್ದಾರೆ, ಅವರ ಧಾರಾವಾಹಿನ ಬಹಳ ಮೆಚ್ಕೊಂಡಿರೋನು ನಾನು. MS Narasimhamurthy ಅವರ ಎಲ್ಲ ಇದು ಕ್ರೇಜಿ ಕರ್ನಲ್ಲಿಂದ ಹಿಡಿದು ಎಲ್ಲ ಧಾರಾವಾಹಿಯನ್ನು ನೋಡಿ ಆನಂದಿಸಿರೋದು, ಮತ್ತೆ ಮತ್ತೆ ನೋಡ್ತಾ ಇರ್ತೀನಿ ನಾನು ಅದನ್ನು. ಲಕ್ಷ್ಮಣರಾವ್ರು ನಾನು ನೋಡಿಲ್ದರಕ್ಕೆ ಮುಂಚೆನೆ ನಾಗೇಶ್ ಹೆಗ್ಡೆಯವರು ಅವ್ರ ಬಗ್ಗೆ ನನಗೆ ಹೇಳ್ತಾ ಇದ್ರು, ಅವ್ರ ಥರ ನೀವು ಏನಾದ್ರು ಬರೀರಿ ಅಂತ ನನಗೆ ಹುರಿದುಂಬಿಸಿದ್ರು. ನನಗೆ ಕವಿ ಅಲ್ಲ, ಬೇಕಾದ್ರೆ ಸಾಹಿತ್ಯ ಬರಿತೀನಿ ಅಂತ ವಿಜ್ಞಾನ ಲೇಖನ ಬರ್ಕೊಡ್ತಾ ಇದ್ದೆ ನಾನು. ಇವತ್ತಿನ ದಿವಸ ನನಗೆ ಮೀನಾ ಸುಬ್ರಾವ್ರವರ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕು ಅನ್ಸುತ್ತೆ. ನನಗೆ ಅವರು ಡಾಕ್ಟ್ರು ಅಂತ ಮಾತ್ರ ಗೊತ್ತಿತ್ತು, ಆದರೆ ಅವರಲ್ಲಿ ಒಬ್ಬ ಬರಹಗಾರ್ತಿ ಅಂತ ಅವರ ಯಜಮಾನರಿಗೆ ಅಷ್ಟು ವರ್ಷ ಬೇಕಾಯ್ತು ಅಂದರೆ ನನಗೆ ಅದೇನು ಆಶ್ಚರ್ಯ ಅಲ್ಲ ಬಿಡಿ. ನಾನು ಒಬ್ಬ ಚಿಕ್ಕದ್ರಿಂದ ಸಾಹಿತ್ಯ ಪ್ರೇಮಿಯಾಗಿ ಒಂದು ಸ್ವಲ್ಪ ಬರಹದ ಒಂದು ಹುಚ್ಚತ್ತಿಸ್ಕೊಂಡಿದ್ರಿಂದ ನನಗೆ ಈ ಬರಹ, ಅದರಲ್ಲೂ ವೃತ್ತಿ ಬೇರೆ ಇದ್ದು ಪ್ರವೃತ್ತಿಯಾಗಿ ಬರಹ ಮಾಡ್ತಾರಲ್ಲ, ಅದು ನಿಜವಾಗ್ಲೂ ಹೆಮ್ಮೆ ಪಡ್ಬೇಕಾದ. ನಾವು ವೃತ್ತಿಯಲ್ಲೂ ಸಾಹಿತ್ಯ ಓದಿದ್ದು, ಸಾಹಿತ್ಯದಲ್ಲೇ ನಾವು ಜೀವನ ನಡೆಸೋದು, ಅದರೇ ಪ್ರವೃತ್ತಿ ಆದಾಗ ಬರೆಯೋದು ಒಂದು ಥರ. ಆದರೆ ನಮ್ಮ ವೃತ್ತಿಗೂ ನಮ್ಮ ಪ್ರವೃತ್ತಿಗೂ ಸಂಬಂಧವೇ ಇಲ್ಲದಿದ್ದ ಸಂದರ್ಭದಲ್ಲಿ ನಾವು ಸಾಹಿತಿಗಳಿಗೆ ಸಮಾನವಾಗಿ ನಾವು ಒಂದು ಸಾಹಿತ್ಯವನ್ನು ಸೃಷ್ಟಿ ಮಾಡೋದಿದೆಯಲ್ಲ, ಅದು ಕಷ್ಟದ ಕೆಲಸ. ಅದರಲ್ಲೂ ಡಾಕ್ಟ್ರ್ ಕೆಲಸ ಅಂತಂದರೆ ಗೊತ್ತಿದೆ ಅವ್ರಿಗೆ, 24 ಗಂಟೆ 24/7 ಅವ್ರಿಗೆ ಕೆಲಸ ಇರುತ್ತೆ. ಅಂಥದ್ರಲ್ಲಿ ಅವರು ಪುರ್ಸೊತ್ತು ಮಾಡಿಕೊಂಡು ಅವರು ವಿಷಯವನ್ನು ತಗೊಂಡು ಅದಕ್ಕೆ ಸಮಯವನ್ನು ನೀಡಿ ಆ ಒಂದು ಸಾಹಿತ್ಯವನ್ನು ಸೃಷ್ಟಿ ಮಾಡ್ತಾರಲ್ಲ, ಅದು ನಿಜಕ್ಕೂ ನಾವೆಲ್ಲರೂ ಕೂಡ ಒಂದು ಚಪ್ಪಾಳೆ ಮೂಲಕ ಆ ಥರ ಹವ್ಯಾಸಿ ಸಾಹಿತ್ಯಗಾರರಿಗೆ ಒಂದು ಚಪ್ಪಾಳೆ ಕೊಡ್ಬೇಕು ನಾವು. ಅವರು ನೋಡಿ, ಪ್ರಸನ್ನ ವೈದ್ಯ ಅನ್ನೋರು ಪ್ರಾರ್ಥನೆ ಮಾಡಿದ್ರು, ಅವ್ರು ಆಗಲೇ ಹೊರಟ್ಬಿಟ್ಟಿದ್ದಾರೆ. ನಮಗೆಲ್ಲ ಎಲ್ಲರನ್ನೂ ಪ್ರಸನ್ನಗೊಳಿಸುವಂತಹ ಈ ಒಂದು ಸಂದರ್ಭದಲ್ಲಿ ಒಬ್ಬ ವೈದ್ಯರ ಕೃತಿಯನ್ನ ಪ್ರಸನ್ನ ವೈದ್ಯರವರು ನಮಗೆ ಒಂದು ಪ್ರಾರ್ಥನೆಯ ಒಂದು ಭಕ್ತಿಗೀತೆಯನ್ನು ಹೇಳಿ ನಮಗೆ ಮುದಗೊಳಿಸಿದ್ದಾರೆ. ಅದನ್ನೂ ಕೂಡ ಬರೆದವರು, ಭಕ್ತಿಗೀತೆಯನ್ನೂ ಬರೆದವರು ಕೂಡ ಇಷ್ಟೊಂದು ಹಾಸ್ಯ ಪ್ರಜ್ಞೆಯುಳ್ಳಂತಹ ಡಾಕ್ಟರ್ ಮೀನಾ ಸುಬ್ಬರಾವ್ರವರು ದೇವರ ಬಗ್ಗೆ ಬರೆಯುವಾಗ ಅಷ್ಟೇ ಭಕ್ತಿಯಿಂದ, ಅಷ್ಟೇ ಒಂದು ಕಾಳಜಿಯಿಂದ ಬರೆದಿದ್ದಾರೆ. ಆದರೆ ಆ ಹಾಡು ಕೇಳುವಾಗ ನನಗೆ, ಆ ಭಕ್ತಿಗೀತೆ ಕೇಳುವಾಗ ಅದು ನಿಜವಾದ ಪರಮಾತ್ಮ ಕೃಷ್ಣನನ್ನ ಕುರಿತು ಬರೆದದ್ದೋ ಅಥವಾ ನಮ್ಮ ಕೃಷ್ಣ ಸುಬ್ಬರಾವ್ ಕುರಿತು ಬರೆದದ್ದೋ ಅಂತ ಸ್ವಲ್ಪ ಅನುಮಾನ ಬಂತು. ಆಮೇಲೆ ಇವರು ಹಸಿರು ಅನ್ನೋ ಪದನ ಭಾಳ ಇದು ಮಾಡ್ತಾರೆ. ನಾವೆಲ್ಲ ನನ್ನ ಕಂಪ್ನಿ ಹೆಸರು ಗ್ರೀನ್ ಲೈಫ್ ಅಂತ. ಗ್ರೀನ್ ಲೈಫ್ ಅಂದರೆ ಹಸಿರೇ ಉಸಿರು ಅಂತ ಅಂದ್ಬಿಟ್ಟು. ಸೊ ನಮ್ಮ ಡಾಕ್ಟರ್ ವೆಂಕಟಸುಬ್ಬರಾವ್ ಅವರು ಕೂಡ ಹಸಿರು ಅಂದರೆ ನಮ್ಮ ಪ್ರಕೃತಿ ಮತ್ತು ಕೃಷಿ ಇವೆಲ್ಲವೂ ಕೂಡ ಹಸಿರಿಗೆ ಸಮಾನವಾದದ್ದು. ಅವರು ಕೂಡ ನೋಡಿ ಇವತ್ತು ಹಸಿರು ಸೀರೆಯುಟ್ಟು ತಮ್ಮ ನೆನಪುಗಳ ಹಸಿರನ್ನ ನಮ್ಮೆಲ್ಲರ ನಡುವೆ ಪಸರಿಸಿದ್ದಾರೆ. ಅದಕ್ಕಾಗಿ ಅವರಿಗಾಗಿ ಮತ್ತೊಮ್ಮೆ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಯನ್ನ ಮತ್ತು ಧನ್ಯವಾದವನ್ನ ನಾವು ಸಲ್ಲಿಸಲೇಬೇಕು. ನಾನು ಕೂಡ ಈ ಪುಸ್ತಕನ ಓದಿದೆ. ಮತ್ತೆ ನೋಡಿ, ಕತೆಗಳು ಬರೆದಿದ್ದಾರೆ, ಕಾದಂಬರಿ ಬರೆದಿದ್ದಾರೆ, ಅದಕ್ಕೆ ಬಹುಮಾನ ಕೂಡ ಬಂದಿದೆ. ಮತ್ತೆ ಈ ಪ್ರಬಂಧಗಳಲ್ಲಿ ಎಷ್ಟು ಹಾಸ್ಯ ಇದೆ ಅಂತ ಅಂದ್ರೆ, ಅವರು ಈ ಹಾಸ್ಯವನ್ನ ಇಷ್ಟಕ್ಕೆ ನಿಲ್ಲಿಸಬಾರ್ದು ಮಾತ್ರ. ಈ ಹಾಸ್ಯ ಅನ್ನೋದೇ ಇದು ನಮ್ಮಲ್ಲಿ ನಗುವಿಗೆ ಕ್ಷಾಮ ಬಂದಿರುವ ಈ ದಿನಗಳಲ್ಲಿ ನಮಗೆ ಇಂತಹ ಒಂದು ಲಲಿತ ಪ್ರಬಂಧಗಳು ಒಂದಷ್ಟು ಮುದವನ್ನ ನೀಡುವಂತಹ ಒಂದು ಚೈತನ್ಯ ಚಿಲುಮೆಗಳಾಗಿರ್ತವೆ. ಹಾಗಾಗಿ ಅವರು ಈ ಇಷ್ಟಕ್ಕೆ ನಿಲ್ಲಿಸಬಾರ್ದು. ಅವರು ಮುಂದಿನ ಪುಸ್ತಕ ಬರೆಯೋದು ಅಷ್ಟೇ ಅಲ್ಲ, ಈ ಲಲಿತ ಪ್ರಬಂಧಗಳನ್ನು ಕೂಡ ಅದನ್ನ ಪ್ರಕಟಿಸಬೇಕು, ಬರೀಬೇಕು, ಅವರ ಸಾಹಿತ್ಯ ಕ್ಷೇತ್ರವನ್ನ ಇನ್ನೂ ಹಿಗ್ಗಿಸ್ಕೊಳ್ಬೇಕು ಅಂತ ನಾನು ತಮ್ಮೆಲ್ಲರ ಪರವಾಗಿ, ಸಾಹಿತ್ಯ ಪ್ರೇಮಿಗಳ ಪರವಾಗಿ ನಾನು ಅವ್ರನ್ನ ಕೇಳ್ಕೊಳ್ತಾ ಇದ್ದೇನೆ. ಈಗ ನೋಡಿ, ಹೇಳಿದ್ರು ನಮ್ಮ ನಿರೂಪಕಿ ಮಂಗಳ ಅವರು ಹೇಳಿದ್ರು, ಪ್ರತಿಯೊಬ್ಬ ಯಶಸ್ವಿ ಗಂಡಸಿನ ಹಿಂದೆ ಒಬ್ಳು ಹೆಂಗಸಿರ್ತಾರೆ ಅಂತ ಅಂದ್ಬಿಟ್ಟು. ಅದೇ ಥರ ಅವರೇ ಹೇಳಿದ್ರು, ಪ್ರತಿಯೊಬ್ಬ ಯಶಸ್ವಿ ಮಹಿಳೆ ಹಿಂದೆ ಇದ್ದಂಗೆ ಇವ್ರ ಹಿಂದೆ ಅವರಿದ್ದಾರೆ, ಅವ್ರ ಹಿಂದೆ ಇವರಿದ್ದಾರೆ. ಆದರೆ ಒಂದು ಬ್ಯಾಲೆನ್ಸ್ ಮಾಡ್ಬೇಕೀಗ. ಆ ಕಡೆ ಈ ಕಡೆ ಕೂರಿಸಿ ಈಗ ಬ್ಯಾಲೆನ್ಸ್ ಮಾಡಿದ್ರು. ಇವ್ರು ಮೊದಲು ಕೆಳಗಡೆ ಇದ್ರು, ಈಗ ಆಯೋಜಕರು ಇದನ್ನ ಈಗ ಬ್ಯಾಲೆನ್ಸ್ ಮಾಡಿದ್ರು. ಇವತ್ತು ಬರೀ ಮೀನಾ ಅವ್ರನ್ನೇ ನಾವು ಪ್ರೊಜೆಕ್ಟ್ ಮಾಡ್ಬಿಟ್ರೆ ಇಂಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳಿ ನಾನು ಒಂದು ಸಣ್ಣ ಒಂದು ಕಾರ್ಯವನ್ನ ಇಟ್ಕೊಂಡಿದ್ದೇನೆ. ಅದೇನು ಅಂತ ಅಂದ್ರೆ, ಈಗಾಗಲೇ ಮಂಗಳ ಅವರು ಹೇಳ್ದಂಗೆ ಅವರು ಅನೇಕ 250ಕ್ಕಿಂತ ಜಾಸ್ತಿ ಕೃಷಿ ಸಂಶೋಧನಾ ಲೇಖನಗಳನ್ನ ಬರೆದಿದ್ದಾರೆ ಅಂತ ಹೇಳಿದ್ರೆ, ಇದು ಯಾವ ಜರ್ನಲಲ್ಲಿ ಬರೆದಿದ್ದಾರೆ ಅಂತಂದ್ರೆ, ನಮ್ಮ ಶಾಸ್ತ್ರ ಪ್ಲಾಂಟ್ ಪೆಥಾಲಜಿ ಅಂತ. ಪ್ಲಾಂಟ್ ಪೆಥಾಲಜಿ ಅಂದ್ರೆ ಸಸ್ಯ ರೋಗಶಾಸ್ತ್ರ ಅಂತ ಅಂದ್ಬಿಟ್ಟು. ಸಸ್ಯ ಈಗ ಇಲ್ಲೊಬ್ರು ಬಂದು ಮೀನಾ ಅವ್ರನ್ನ ಪರಿಚಯ ಮಾಡಿದವರು ಪಶುಗಳ ವೈದ್ಯರು ಅಥವಾ ಪ್ರಾಣಿಗಳ ವೈದ್ಯರು, ಅವರು ಮನುಷ್ಯರು ವೈದ್ಯರು, ಇವರು ಸಸ್ಯಗಳ ವೈದ್ಯರು. ಹಾಗೆ ನಾನು ಒಬ್ಬ ಸಸ್ಯ ವೈದ್ಯ. ನಮ್ಗೆ ಸಸ್ಯ ವೈದ್ಯರು ಆಗಿದ್ದರು ಅಂದ್ರೆ ಅಮೆರಿಕಾದಲ್ಲಿ ಒಂದು ಅಮೆರಿಕನ್ ಫೈಟೋಪೆಥಾಲಜಿ ಅಂತ ಒಂದು ಜರ್ನಲ್ ಇದೆ. ಅದರಲ್ಲಿ ಒಂದು ಲೇಖನ, ಒಂದು ಪೇಜ್ ಲೇಖನ ಪ್ರಕಟ ಮಾಡಿಬಿಟ್ರೆ ಜೀವನ ಸಾರ್ಥಕ ಅಂತ ಅನ್ಕೊಳ್ಳೋ ಅಂತ ಒಂದು ಸಂದರ್ಭ. ಅಂತ ಒಂದು ಜರ್ನಲಲ್ಲಿ ಇವರು ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, 75 ಲೇಖನಗಳನ್ನ ಅವರು ಪ್ರಕಟಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ ಇವರು ನೀವು ಸೀನಿಯರ್ ಎಡಿಟರ್ ಆಗಬೇಕು ಅಂತ ಇವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ ಆ ಒಂದು ಸಂಪಾದಕ ಮಂಡಳಿಲಿ. ಅದು ಆ ಥರ ಪ್ರಥಮ ಒಂದು ಅಮೇರಿಕದಲ್ಲಿ ಹುಟ್ಟಿಲ್ಲದ ಪ್ರಥಮ ವ್ಯಕ್ತಿ ಇವರು ಅದರ ಸೀನಿಯರ್ ಎಡಿಟರ್ ಆಗಿದ್ದು. ಆ ನಂತರ ಸೀನಿಯರ್ ಎಡಿಟರ್ ಆದ್ಮೇಲೆ ಅದ್ರಲ್ಲ ಬರ್ತೀನಿ, ಫಸ್ಟ್ ಸೀನಿಯರ್ ಎಡಿಟರ್ ಆಗ್ತಾರೆ, ಆ ನಂತರ ಎಡಿಟರ್ ಇನ್ ಚೀಫ್ ಆಗ್ತಾರೆ, ಆ ನಂತರ ಎಡಿಟರ್ ಇನ್ ಚೀಫ್ ಆಗ್ತಾರೆ. ಅಂದ್ರೆ ಅವ್ರ ಕೆಳಗಡೆ ಎಷ್ಟೋ ಸೀನಿಯರ್ ಎಡಿಟರು ಅವರೆಲ್ಲ ಸಬ್ ಎಡಿಟರ್ಸ್ ಎಲ್ಲ ವರ್ಕ್ ಮಾಡ್ತಾರೆ. ಯಾವ ರೀತಿ ಒಂದು ದಾಖಲೆ ಮಾಡ್ತಾರೆ ಅದರಲ್ಲಿ ಎಡಿಟರ್ ಇನ್ ಚೀಫ್ ಆದ್ಮೇಲೆ ಅಂತ ಅಂದ್ರೆ, ಅವರ ಇದು ಸಮಯ ಮುಗ್ದಾಗ, ಅವರ ಟೆನ್ಯೂರ್ ಮುಗ್ದಾಗ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡ್ತಾರೆ. ಆ ಸಮರ್ಪಣೆ ಏನ್ ಮಾಡ್ತಾರೆ ಅಂತಂದ್ರೆ, ದಯವಿಟ್ಟು ಆ ಪುಸ್ತಕ ದಯವಿಟ್ಟು ಅದನ್ನ ರಿಲೀಸ್ ಮಾಡಬೇಕು ಅಂತ ಅಧ್ಯಕ್ಷರಲ್ಲಿ ಬೇಡ್ಕೊಳ್ತೀನಿ. ರಿಲೀಸ್ ಮಾಡ್ಬೇಕು, ಅದು ರಿಲೀಸ್ ಮಾಡ್ಬೇಕು. ಅವರ ಒಂದು ಗೌರವ ಅರ್ಪಣೆಯಾಗಿ ಅವರ ಹೆಸರಿನಲ್ಲಿ ಒಂದು ವಿಶೇಷ ಸಂಚಿಕೆಯನ್ನು ಅಮೆರಿಕನ್ ಫೈಟೋಪೆಥಾಲಜಿ ಅವರು ಅವರ ಇಡೀ ಇತಿಹಾಸದಲ್ಲಿ ಮಾಡದಿರುವಂತಹ ಒಂದು ಕಾರ್ಯವನ್ನ ಮಾಡ್ತಾರೆ. ಅವರ ಹೆಸರಿನಲ್ಲಿ ಗೌರವ ಅರ್ಪಣೆಯಾಗಿ ಅವರದೇ ಲೇಖನವಿರುವಂತಹ ಒಂದು ವಿಶೇಷ ಸಂಚಿಕೆಯನ್ನ ತರ್ತಾರೆ. ಅದರಲ್ಲಿ ಇವರ ಟೀಮ್ ಮತ್ತು ಇವರ ಫೋಟೋವನ್ನ ಹಾಕ್ತಾರೆ. ಇದು ಒಂದು ವರ್ಲ್ಡ್ ರೆಕಾರ್ಡ್. 110 ವರ್ಷಗಳಿಗಿಂತ ಜಾಸ್ತಿ ಸಮಯ ಆಗಿರುವಂತಹ ಈ ಒಂದು ಫೈಟೋಪೆಥಾಲಜಿ ಜರ್ನಲ್ ಅಲ್ಲಿ ಇತಿಹಾಸದಲ್ಲಿ ಇಂತಹ ಒಬ್ಬ ಎಡಿಟರ್ ಇನ್ ಚೀಫ್ಗೆ ಗೌರವ ಅರ್ಪಣೆ ಮಾಡಿರೋದು ಇದೇ ಪ್ರಥಮ. ಇದರಲ್ಲಿರುವ ಎಲ್ಲಾ ಲೇಖನಗಳು ಕೂಡ ಇವರೊಬ್ಬರದೇನೆ. ಮತ್ತೆ ಇದರಲ್ಲಿ ಅವರ ಜೊತೆ ಕೆಲಸ ಮಾಡಿದವರು ಮತ್ತೆ ಇತರ ಸಹವಿಜ್ಞಾನಿಗಳು ಬರೆದಿರುವಂತಹ ಕಾಮೆಂಟ್ಸ್ಗಳು ಓದ್ಬಿಟ್ರಂತೂ ಇವ್ರು ಎಂತಹ ಮೇಧಾವಿ, ಎಂತಹ ಕೆಲಸಗಾರ, ಎಂತಹ ಲೀಡರ್, ಇವರ ಲೀಡರ್ಶಿಪ್ನ ಹೊಗಳ್ತಾರೆ, ಇವರ ಕಾರ್ಯವನ್ನ ಹೊಗಳ್ತಾರೆ, ಇವರ ವಿಜ್ಞಾನವನ್ನ ಹೊಗಳ್ತಾರೆ. ಮತ್ತು ಇವರು ಬರೀ ವಿಜ್ಞಾನ ಅಂದ್ರೆ ಅಕಾಡೆಮಿಕ್ ರಿಸರ್ಚ್ ಅಲ್ಲ. ನಾವೆಲ್ಲ ಕೆಲವು ಕಂಡಿಡ್ತೀವಿ, ಏನಂತ ಕಂಡಿಡ್ತೀವಿ ಅಂದ್ರೆ ಏನೋ ಒಂದು ಔಷಧಿ ಕಂಡಿಡ್ತೀವಿ ಅಂದ್ಕೊಳ್ಳಿ, ಆ ಔಷಧಿನ ದುಡ್ಡು ಕೊಟ್ಟು ಪ್ರತಿ ಸರಿ ರೈತ ತಗೊಳ್ಬೇಕು. ಆದ್ರೆ ಇವರು ಅತ್ಯಂತ ಒಂದು ದೊಡ್ಡ ಬೆಳೆಗೆ ಬರುವುದಾದ ಒಂದು ರೋಗವನ್ನ ರೈತ ಒಂದು ಪೈಸಾ ಖರ್ಚು ಮಾಡದೆ ಅವನೇ ಅದನ್ನ ಗುಣಪಡಿಸ್ಕೋಬಹುದು. ಅಂತಹ ಒಂದು ಸಂಶೋಧನೆಯನ್ನ ಅವರು ಮಾಡಿದ್ದಾರೆ. ಅದು ಎಲ್ಲರೂ ಕೂಡ ನಾವು ಮೆಚ್ಕೋಬೇಕು. ಇಂತಹ ವಿಜ್ಞಾನಿಗಳ ಸಂತತಿ ಹೆಚ್ಚಾಗ್ಲಿ ಅಂತ ನಾನು ಬಯಸ್ತೇನೆ.